ತಾಯಿ ಹೆಸರಿನಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮ Hukkeri ತಾಲೂಕಿನ ಹಿಡಕಲ್ ಡ್ಯಾಂ ಜಲಾಶಯ ಚಿಟ್ಟೆ ಉದ್ಯಾನವನದಲ್ಲಿ ಕರ್ನಾಟಕ ಸರ್ಕಾರ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯಿತಿ ಇಲಾಖೆ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ, ಸಾಮಾಜಿಕ ಅರಣ್ಯ ವಲಯ, ಪ್ರಾದೇಶಿಕ ಅರಣ್ಯ ವಲಯ, ಶಿಕ್ಷಣ ಇಲಾಖೆ, ಕೃಷಿ ಇಲಾಖೆ Hukkeri ಹಾಗೂ ತಾಲೂಕಾ ಪಂಚಾಯಿತಿ Hukkeri, ಗ್ರಾಮ ಪಂಚಾಯಿತಿ ಹೊಸಪೇಟೆ ಇವರ ಸಹಯೋಗದೊಂದಿಗೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ವಿಶ್ವ ಪರಿಸರ ದಿನದ ಅಂಗವಾಗಿ ಮಾನ್ಯ ಪ್ರಧಾನಮಂತ್ರಿಯವರ ತಾಯಿ ಹೆಸರಿನಲ್ಲಿ ಒಂದು ಸಸಿ ಅಭಿಯಾನಕ್ಕೆ ಚಾಲನೆ ನೀಡಿರುತ್ತಾರೆ. ಅಭಿಯಾನದ ಅಂಗವಾಗಿ ಜನಪ್ರಿಯ ಶಾಸಕರಾದ ನಿಖಿಲ್ ಕತ್ತಿ ಅವರು ತಾಯಿಯ ಹೆಸರು ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಎಲ್ಲ ತಾಲೂಕಿನ ಆಡಳಿತ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಶಾಲಾ ವಿದ್ಯಾರ್ಥಿಗಳು, ಗ್ರಾಮದ ಗುರು ಹಿರಿಯರು ಉಪಸ್ಥಿತಿ ಇದ್ದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ.
ಡ್ರೋನ್ ಬಂದಿಲ್ಲಪ್ಪ, ಅವ್ನು ಭಾಳ ಲೇಟ್ ಮಾಡ್ದವ.
ನಮ್ಮ ತಾಲೂಕಾ ಪಂಚಾಯತಿ ಆಡಳಿತ ಹಾಗೂ ನಮ್ಮ ಅರಣ್ಯ ಇಲಾಖೆದವರು ಕೂಡ್ಕೊಂಡು ತಾಯಿ ಹೆಸರ ಮೇಲೆ ಒಂದು ಸಸಿಯನ್ನು ನಟ್ಬೇಕಂತ ಕಾರ್ಯಕ್ರಮ ನಮ್ಮ ಹಿಡಕಲ್ ಡ್ಯಾಮ್ನ ಉದ್ಯಾನಕಾಶಿ ಪ್ರಾಜೆಕ್ಟ್ ಅಡಿಯಲ್ಲಿ ಇವತ್ತು ಹಮ್ಮಿಕೊಂಡಿದ್ರು. ಆ ನಿಟ್ಟಿನಲ್ಲಿ ಸಾಕಷ್ಟು ಜನ ವಿದ್ಯಾರ್ಥಿಗಳು, ಈ ಭಾಗದ ಎಲ್ಲ ಹಿರಿಯರು ಕೂಡ್ಕೊಂಡು ಈ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿಕೊಂಡು, ಇದು ನಮ್ಮ ಪ್ರಧಾನಿಯವರ ಕನಸು, ನಮ್ಮ ಇಡೀ ದೇಶದಲ್ಲಿ ಹಸಿರು ಕ್ರಾಂತಿ ಮೂಡಿಸ್ಬೇಕಂತ ಒಂದು ಗುರಿ ಇಟ್ಕೊಂಡು ಅವ್ರು ಈ ಯೋಜನೆಯನ್ನು ತಂದಿದ್ದಾರೆ. ಆ ನಿಟ್ಟಿನಲ್ಲಿ ನಾವಾಗಲಿ ನಮ್ಮ ಕ್ಷೇತ್ರದ ಎಲ್ಲ ಜನರು ಇದಕ್ಕೆ ಬೆಂಬಲ ಕೊಟ್ಟು ಇವತ್ತು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ವಿ ಅಂತ ಹೇಳಕ್ಕೆ.